ಮೊದಲನೇದಾಗಿ ಮುರಳಿಯಣ್ಣವರು ಈಗಾಗಲೇ ಸಂಕ್ಷಿಪ್ತವಾಗಿ ಹಲವಾರು ವಿಚಾರಗಳನ್ನ ತಿಳಿಸಿದ್ದಾರೆ ನಮ್ಮ ಹೋರಾಟದ ಬಗ್ಗೆ, ಕನ್ನಡದ ಬಗ್ಗೆ, ಸಂಘಟನೆ ಬಗ್ಗೆ. ಈಗ ಸರ್ವಜ್ಞ ಜಯಂತ್ಯೋತ್ಸವ, ಕನ್ನಡ ಜಾತ್ರೆ ಶನಿವಾರ ಸಂತೆ, ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ವಜ್ಞನ ಹೆಸರಿನಲ್ಲಿ, ಸರ್ವಜ್ಞನ ನಿಮಗೆಲ್ಲರಿಗೂ ಗೊತ್ತಿದೆ, ತಿರುಪತಿಯಲ್ಲಿ ಬಹಳ ಹಲವಾರು ವಿಚಾರಗಳನ್ನ ತಿಳಿಸಿದಂಥವ್ರು. ಯಾವುದೇ ನೀವು ಕ್ಷೇತ್ರಗಳು ತಗೊಂಡ್ರು ಅದರಲ್ಲಿ ಅವ್ರ ಬಗ್ಗೆ ಹೇಳಿದ್ದಾರೆ. ವಿಶೇಷವಾಗಿ ರೈತರ ಬಗ್ಗೆ ಹೇಳಬೇಕು ಅಂದರೆ ಒಂದು ವಚನನೇ ಇದೆ ಅವ್ರದ್ದು. ಅನ್ನ ದೇವರಿಗಿಂತ ಅನ್ಯ ದೇವರುಂಟೆ, ಅನ್ನ ದೇವರಿಗಿಂತ ಅನ್ಯ ದೇವರುಂಟೆ, ಅನ್ನವಿರುವ ತನಕ ಪ್ರಾಣವು, ಪ್ರಾಣವಿದ್ರೇ ದೈವವು, ಹಾಗಾಗಿ ಈ ಜಗದಲ್ಲೂ ಅನ್ನದಾತನೇ ದೈವ ಸರ್ವಜ್ಞ ಅಂತ ರೈತರಿಗಾಗಿ ಒಂದು ಹೇಳಿದ್ದಾರೆ. ಸೊ ಹೀಗಾಗಿ ಹಲವಾರು ಕ್ಷೇತ್ರಗಳಲ್ಲಿ ಹೇಳಿದ್ದಾರೆ. ಅಂಥವರ ಒಂದು ಸರ್ವಜ್ಞನ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವಿಲ್ಲಿ ವಾಸ ಮಾಡ್ತೀವಿ ಅಂದ್ರೇ ನಮಗೊಂಥರ ಹೆಮ್ಮೆಯ ವಿಚಾರ. ಸೊ ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ ಅನ್ನೋ ಒಂದು ಶೀರ್ಷಿಕೆಯಲ್ಲೇ ನಮ್ಮ ಕಮಲೇಶ್ ಅವರು, ನಮ್ಮ ಮುರಳಿಯಣ್ಣವರು ಬಹಳ ವಿಶೇಷವಾಗಿ ಇಡೀ ಕ್ಷೇತ್ರದಲ್ಲೇ ಮೊದಲನೇ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನಾವು ಸರ್ ಮುರಳಿಯಣ್ಣವ್ರಿಗೆ ಹೇಳೋದು ಎಲ್ಲರೂ ಇದು ಸಭಾ ಕ್ಷೇತ್ರದಲ್ಲಿ. ಆ ಸಾಲಿನಲ್ಲಿ ನಾವು ಕಮಲೇಶ್ ಅವರು ಎಲ್ಲರೂ ಅವ್ರ ಹಿಂದೆನೇ ಅವ್ರ ಜೊತೆಯಲ್ಲೇ ನಾವು ಸಾಕ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ. ಮತ್ತು ಈ ಸರ್ವಜ್ಞ ನಗರ ಕ್ಷೇತ್ರದಲ್ಲಿ ಈ ಜಯಂತ್ಯೋತ್ಸವ ಕಾರ್ಯಕ್ರಮದ ದಿನ ಒಂದು ಹಲವಾರು ಕ್ಷೇತ್ರಗಳಲ್ಲಿ ಅವ್ರಿಗೆ ಪ್ರಶಸ್ತಿನ ನೀಡೋದಕ್ಕೂ ಇವರು ಸಂಘಟನೆಯವರು ತೀರ್ಮಾನಿಸಿ ಒಂದು ಹಲವಾರು ಬಹಳ ಮುಖ್ಯವಾದ ಜನರನ್ನ ಇವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ವಿಶೇಷವಾಗಿ ಸರ್ವಜ್ಞ ಸದ್ಭಾವನಾ ಪ್ರಶಸ್ತಿ ಭಾಜನರು ಯಾರ್ಯಾರು ಅಂತಂದರೆ ಗುರುರಾಜ್ ಹೊಸಕೋಟೆ ಜನಪದ ಕ್ಷೇತ್ರದಿಂದ ಆಯ್ಕೆ ಮಾಡಿದ್ದಾರೆ. ಮತ್ತು ವೈದ್ಯಕೀಯ ಕ್ಷೇತ್ರದಿಂದ ನಮ್ಮ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಇವರು ಅಶ್ವಿನಿ ಕ್ಲಿನಿಕ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಇಲ್ಲಿ ಒಂಥರ ರಾಜಕೀಯ ಕ್ಷೇತ್ರದಲ್ಲೇ ಒಂಥರ ಸಿಂಹ ಅಂತಲೇ ಗುರುತಿಸ್ಕೊಂಡಿದ್ದಂಥ MC Srinivas ಅವರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅದು ಬಹಳ ಸಂತೋಷದ ವಿಚಾರ. ಮತ್ತು ಸೇವಾ ಕ್ಷೇತ್ರ ಶ್ರೀಮತಿ ಭಾರತಿ ರೆಡ್ಡಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಈ ರೀತಿಯಲ್ಲಿ ಹಲವಾರು ವಿಶೇಷ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ವರ್ಷ ವರ್ಷ ಇವ್ರು ಮಾಡ್ತಿರೋದು ಬಹಳ ಏನಂತಂದರೆ ವಿಶೇಷವಾಗಿ ಹೇಳಬೇಕು ಅಂತಂದರೆ ಬಹಳಷ್ಟು ಜನ ಸೇವೆ ಮಾಡ್ತಾರೆ, ಸೇವೆ ಮಾಡೋರನ್ನ ಗುರ್ಸೋರು ಯಾರೂ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಕಮಲೇಶ್ ಅವರ ತಂಡ ಯಾರ್ಯಾರು ಸಮಾಜಕ್ಕೆ ಸೇವೆ ಮಾಡ್ತಾರೋ ಅಂಥವ್ರನ್ನ ಗುರುತಿಸಿ ಅವ್ರಿಗೆ ಇನ್ನೂ ಹೆಚ್ಚು ಸಮಾಜ ಸೇವೆ ಮಾಡೋದಕ್ಕೆ ಪ್ರೋತ್ಸಾಹ ಅಂತ ಮಾಡುವಂಥ ಸಂಸ್ಥೆ ಯಾವುದಾದ್ರೂ ಇದ್ದರೆ ಈ ಭಾಗದಲ್ಲಿ ಅದು ನಮ್ಮ ಕಮಲೇಶ್ ಅವರ ಸಂಸ್ಥೆ. ಸೊ ಹಾಗಾಗಿ ನಾನು ಈ ಸಂಸ್ಥೆ ಇನ್ನೂ ಹಲವಾರು ಕಾರ್ಯಕ್ರಮಗಳು ಇದೇ ರೀತಿಯಲ್ಲಿ ಮಾಡ್ಕೊಂಬರಲಿ. ನಾವು ಎಲ್ಲರ ಜೊತೆಲಿ ನಾವು ಕನ್ನಡದ ಜೊತೆ ಕನ್ನಡ ಪರ ನಾವು ನಿಂತೇ ಇರ್ತೀವಿ. ಈ ದೇಶದಲ್ಲೇ ನೀವು ಯಾರನ್ನಾದರೂ ಸ್ವಾಭಿಮಾನಕ್ಕೆ ಇರೋರಂಥವ್ರು ಶಾಂತಿದೂತರು ಯಾರಾದರೂ ಇದ್ದರೆ, ಬಹಳ ವಿಶೇಷವಾಗಿ ಹೇಳಬೇಕು ಅಂತಂದರೆ ಈ ದೇಶದಲ್ಲಿ ಯಾರಾದರೂ ಶಾಂತಿದೂತರು ಅಂತ ಯಾರಾದರೂ ಇದ್ದರೆ ಅದು ಕನ್ನಡಿಗರು ಮಾತ್ರನೇ. ಹೋರಾಟ ಮಾಡೋದು ನಾವು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಮಾತ್ರನೇ ಹೋರಾಟ ಮಾಡ್ತೀವಿ. ಈ ನೆಲ, ಜಲ, ಭಾಷೆ, ಇತಿಹಾಸ ನಮ್ಮತನ ಅಂತ ಬಂದಾಗ, ಕನ್ನಡತನ ಅಂತ ಬಂದಾಗ ಮಾತ್ರ ನಾವು ಹೋರಾಟ ಮಾಡ್ತೀವಿ ಹೊರತು ಇನ್ಯಾವುದೇ ಕಾರಣಕ್ಕೂ ನಾವು ಹೋರಾಟ ಮಾಡೋದಿಲ್ಲ. ಸೊ ನಿಮ್ಮ ಜೊತೆಯಲ್ಲಿ ನಾವು ಯಾವಾಗಲೂ ಇದ್ದೇ ಇರ್ತೀವಿ. ಇಂಥ ಕಾರ್ಯಕ್ರಮಕ್ಕೆ ಕರೆದಿರೋದು ನನಗೂ ಬಹಳ ಸಂತೋಷ ಅನ್ನಿಸ್ತಿದೆ. ನಿಮ್ಮ ಜೊತೆಲಿ ನಾನು ಒಬ್ಬ ಇರೋದು ನನ್ನ ಹೆಮ್ಮೆ ಅಂತಲೇ ಭಾವಿಸ್ತೀನಿ sir. Thank you sir.
ತಮ್ಮ ಹೆಸರು?
Harish Babu M.
ಧನ್ಯವಾದಗಳು.
Thank you.